ಬೆಳಕು ಬಿಡಮ್ಮ.
ಈಗ ನೋಡಿ, ಒಂದು ಕಾಲು ಕಪ್ ನೀರು, ಇನ್ನೊಂದು ಕಾಲು ಕಪ್ಪು ನೀರು. ಜಾಸ್ತಿ ಹಾಕಿದ್ರೆ ಇನ್ನೂ ಅಕ್ಕಿ. ಹಾಂ, ಇನ್ನೊಂದು ಕಪ್ ನೀರು, ಅದು ಚೂರು ಸಕ್ಕರೆ ಹಾಕಿದ ನಂತರ ಹಾಕಿದ ಮೇಲೆ 2 ಚಮಚ ಸಕ್ಕರೆ, 3 ಚಮಚ ಹಾಕ್ಮೇಲೆ ಇನ್ನು ಸ್ವಲ್ಪ ಹಿಟ್ಟು ಹಾಕ್ಮೇಲೆ ಸ್ವಲ್ಪ ಚಮಚ ತೆಗೆದು ಕುಲುಕಿಸ್ಬೇಕು. ಕುಲುಕ್ಸ್ ನಂತರ ಕುಲುಕ್ಸ್ತಾ ಕ್ಲೀನಾಗಿ ಕುಲುಕಿಸಿ ಇದು ಮಾಡಬೇಕು. ಈಗ ಕುಲುಕ್ಸ್ತೀರಿ ನೋಡಿ, ಅದ್ರ ಒಳಗಿರೋ ಸಕ್ಕರೆ ಫಸ್ಟು ಕರಗ್ಮೇಲೆ ಆಮೇಲೆ ಲೋಟಕ್ಕೆ ಹಾಕಬೇಕು. ಆಮೇಲೆ ನಿಂಬೆಹಣ್ಣು ಇಡಬೇಕು. ನಿಂಬೆಹಣ್ಣಿನ ಮೇಲೆ ಬೀಜ ಒಂದು ಬರಲ್ವಾ? ಬೀಜ ಬಂತಂದ್ರೆ ಬೀಜ ನುಂಗ್ಬಿಟ್ಟಿವಿ. ಈಗ ಬೀಜ ಬರಲಿಲ್ಲ, ಕುಲುಕಿಸ್ಬೇಕು ಸ್ವಲ್ಪ ಹೊತ್ತು. ಕುಲುಕ್ಸ್ ನಂತರ ಆಮೇಲೆ ಮಾಡಬೇಕು. ಮಾಡಿ ಮೇಲೆ ಸ್ವಲ್ಪ ಏಲಕ್ಕಿ ಹಾಕ್ಮೇಲೆ ಸ್ವಲ್ಪ ಕುಲುಕಿಸಿ ಕುಲುಕಿಸಿ ಕುಲುಕಿಸ್ತಿದ್ದೀವಿ ನೋಡೀಗ. ಈಗ ಸಕ್ಕರೆ ಕುಲುಕ್ಸಕ್ ಬಂದೈತಿ, ಕರ್ಗೆ ಕರ್ಗೆ ಬಂದೈತಿ. ಈಗ ನೋಡಿ, ಸರ್ಪ್ರೈಸ್ ಮಾಡಿ. Welcome to by news. ಬನ್ನಿ, ಈಗ ಸರ್ಬತ್ ಮಾಡೋದು ನೋಡ್ಕೊಂಡು ತೋರಿಸ್ಕೊಡ್ತಿದ್ದೀನಿ. ದಾಗಿರಲಿ, ಹೇಗೆ ಇರಲಿ, ಹೇಗೆ ಬರಲಿ. ನೋಡಿ, ಒಂದು ಕಾಲು ಕಪ್ ಲೋಟ ಹಾಕ್ತಿದ್ದಾರೆ. ನಿನಗೂ ಹಾಕೋತೀವಿ, ಇನ್ನೂ ಹಾಕೋತೀವಿ. ನಾಡು ಚೂಚು ಇದು ನಂದು ಗತ್ತಾ ತೇನ.